ಆದ್ರೂ ಕೂಡ ಎಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ನಮ್ಮ ಒಂದು ಕರೆಗೆ ಹೋಗುವಷ್ಟು ಇವತ್ತಿನ ದಿವಸ ಈ ಒಂದು ಗ್ರಾಮಕ್ಕೆ ಬಂದು ಅವರ ಒಂದು ಕಾರ್ಯಕ್ರಮನ ತಾವೆಲ್ಲರೂ ನೀಡಿದರೆ ನಾ ನಮ್ಮ ಪರಸು ಕೊಲೂರವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೆ ಊರಿನ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ. Thank you so much ಟಾಟಾ. ದೇವರ ಆದಷ್ಟು ನಿಮಗೆ ಇನ್ನಷ್ಟು ಉತ್ತರವಾಸಕ್ಕೆ ಬೆಳೀಲಿ ಅಂತ ಆಶೀರ್ವಾದ ಮಾಡಲಿ. ಹಾಗೆ ನಮ್ಮ ಲಕ್ಷ್ಮಿಗೆ
ಹಾ ಹೌದು, ಪಾಪ ಆಕಿನೂ ಪೇಷಂಟ್ ಆಗಿದ್ರೆ ಇವತ್ತಲ್ಲ ಲಕ್ಷ್ಮಣ ಹೆಚ್ಚು ಕಡಿಮೆ ಹೇಳ್ಬೇಕಂದ್ರ ಅದಕ್ಕೂ ಎಲ್ಲ ಜ್ವರ, ಥಂಡಿ ಜ್ವರ, ಹೀಗಾಗಿ ದಯವಿಟ್ಟು ಕ್ಷಮೆ ಇರಲಿ.
ನಿರಂತರವಾಗಿ ಎಲ್ಲ ಊರುಗಳಲ್ಲಿ ಜಾತ್ರೆಗಳಲ್ಲಿ ನಿರಂತರವಾಗಿ ಎಲ್ಲ ದೇವರುಗಳ ಜಾತ್ರೆಗಳು ಇರೋದ್ರಿಂದ ಪ್ರತಿಯೊಂದು ಊರಿಗೆ ಇನ್ವೈಟ್ ಕೊಟ್ಟು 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 ನಮ್ಮೆಲ್ಲ ಕಲಾವಿದರು ಸೋತಾರೆ. ಆಕ್ಚುಲಿ ಕಮಿಟಿಯವ್ರು ಇಲ್ಲೇ ಇದ್ರಲ್ಲ, ಎಲ್ಲ ಕಮಿಟಿಯವರೆಲ್ಲ ಸೋತು ಹೋಗ್ಬಿಟ್ಟವಪ್ಪ. ಇದನ್ನ ಕಲಾವಿದರು ಎಲ್ಲ ಸೋತು ಹೋಗ್ಬಿಟ್ಟವು ತಿರುಗಾಡಿ ತಿರುಗಾಡಿ. ಹಿಂಗಾಗಿ ನೀವು ಸ್ವಲ್ಪ ಸಹಕರಿಸ್ಬೇಕು ಎಲ್ಲ ಕಲಾವಿದರಿಗೆ. ದಯವಿಟ್ಟು ನಮ್ಮ ಯಾವ ಕಲಾವಿದರಿಂದನೂ ಸ್ವಲ್ಪ ಏನಾರು ಮಿಸ್ಬಿಹೇವ್ ಆಗಿದ್ದು ಅಂದ್ರೂ ನೀವು ಸ್ವಲ್ಪ ನಿಮ್ಮ ಮನೆ ಮಕ್ಕಳ ತೇಕರಿಂದ ಹೊಟ್ಟೆ ಹಾಕೊಂಡು ಸಹಕರಿಸ್ಬೇಕು. Thank you, thank you so much.
ಹಾಗೆ ಲಕ್ಷ್ಮೀ ಬಿಜಾಪುರ್ಗೂ ಆರಾಮಿದಿಲ್ರಿ. ದಿವ್ಸಕ್ಕೊಂದು ಊರ್ ಅಡ್ಡಾಡ್ತಾಳ, ನೀರ್ ಕುಡಿದು ಬಿಟ್ಟಾಳ, ಗುಳುಕ್ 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 ಚಾಲೂ ಆಗ್ಬಿಟ್ಟೈತ್ರಿ. ಅಂದ್ರ ತಲ್ಯಾಗ ಇದು ಚುಚ್ಚಾತೈತತ್ರಿ, ಹಿಂಗಾಗಿ ಆರಾಮಿದ್ದಿಲ್ರಿ. ನೀವು ತಪ್ಪು ತಿಳ್ಕೊಬೇಡ್ರಿ, ಇದು ಅದು ಏನ್ ಆಗಿಲ್ರಿ. ಹಾ, ಈಗ ಕರೆಕ್ಟ್ ಸ್ಥಳೀಯ ಸ್ಥಳೀಯ ಕಲಾವಿದರಂದ ಒಂದು.
ಅದಕ್ಕೆ.